ನಾನು ಆ, ಆ, ಯುವಕರು ಸಂಬಂಧಪಟ್ಟಂಗೆ ಎಸ್ಪೆಷಲಿ ಈ ಸೈಬರ್ ಕ್ರೈಮ್ ಮತ್ತು ಬೆಟ್ಟಿಂಗ್ ಸಂಬಂಧಪಟ್ಟಂಗೆ ಇರ್ಬೋದು, ಬೆಟ್ಟಿಂಗ್ ಆ್ಯಪ್ ಸಂಬಂಧಪಟ್ಟಂಗೆ ಇರ್ಬೋದು. ಸೊ ಇದರಲ್ಲಿ ಆ, ನೀವು ಆಟ ಆಡೋದು ಬೇರೆ ಆಗತ್ತೆ, ಬಟ್ ಬೆಟ್ಟಿಂಗ್ ಆ್ಯಪಲ್ಲಿ ಹೋಗಿ ಆಟ ಆಡಿ ಅಲ್ಲಿ ಯಾರು ಕಂಟ್ರೋಲ್ ಯಾರ ಹತ್ರ ಗೊತ್ತಿಲ್ಲ. ಈ ಸಂಬಂಧಪಟ್ಟಂಗೆ ನಾವು ರೀಸೆಂಟಾಗಿ ಒಂದು ಎರಡು ಮೂರು ಪ್ರಕರಣಗಳು ಸಹಿತ ನೋಡಿದ್ದೀವಿ. ಅದರಲ್ಲಿ ಗೊತ್ತಿಲ್ಲದೆ ಗೊತ್ತಿಲ್ಲದೆ ಎಷ್ಟೋ ಸಾಲ ಮಾಡಿಕೊಂಡು ಜನ ಜನ ಸೂಸೈಡ್ ಮಾಡ್ಕೊಳ್ಳೋ ಸಹಿತ ಪ್ರಕರಣ ಕಾಣ್ತಾ ಇದ್ದೀವಿ. ಅದಕ್ಕೋಸ್ಕರ ಯಾರೂ ಅಷ್ಟು ಈಸಿಯಾಗಿ ನಿಮಗೆ ದುಡಿದೇ ಯಾರು ನಿಮ್ಗೆ ದುಡ್ಡು ಕೊಡೋದಾಗಲಿ ಅಂತ ಸಿಸ್ಟಮ್ ಇರಲ್ಲ. ಸೊ ಇದರಲ್ಲೇ ನೀವು ಯಾವುದೇ ಆಸೆಗೆ ಒಳಪ ಒಳಗಾಗದೆ ಈ ಬೆಟ್ಟಿಂಗ್ ಸಂಬಂಧಪಟ್ಟಂಗೆ ಹೋಗದೆ ನಿಮ್ಮ ಏನಿದೆ, ನಿಮ್ಮ ಕಸಬು ಏನಿದೆ ಆ ಕಸಬಲ್ಲಿ ನೀವು ಎಕ್ಸ್ಪರ್ಟ್ ಆಗಿ ಅಂಥ ಕೆಲಸ ಮಾಡ್ಕೊಳ್ಳಿ. ಅನ್ನೆಸರ್ಲಿ ಇದರಲ್ಲಿ ಯಾರೋ ಕಂಟ್ರೋಲಲ್ಲಿದ್ದಂಥ ಆ್ಯಪ್ಸ್ಗಳನ್ನು ನೀವು ಯೂಸ್ ಮಾಡ್ಕೊಂಡು ಆ, ಏನು ಬೆಟ್ಟಿಂಗ್ ಆಡಿ ನೀವು ಹಾಳಾಗದೆ ಹಾಳಾಗಬಾರ್ದು ಅಂತ ನಾನು ಜನರಲ್ಲಿ ಕೇಳ್ಕೊತೀನಿ. ಈ ಯುವಕರ ಸಂಬಂಧಪಟ್ಟಂಗೆ ಅವ್ರ ಪೇರೆಂಟ್ಸು ಅವ್ರನ್ನ ಅಬ್ಸರ್ವ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಇದೆ. ಇದು ಸಂಬಂಧಪಟ್ಟಂಗೆ ನಾವು ಆಲ್ರೆಡಿ ನಮ್ಮ ಆ, ಎಲ್ಲ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದೀವಿ. ಆ ರೀತಿ ಯಾವುದೇ ಮಾಹಿತಿ ಬಂದರೆ ಇಮಿಡಿಯೇಟಾಗಿ ಹೋಗಿ ಕೇಸ್ ರೇಡ್ ಮಾಡಿ ಕೇಸ್ ಮಾಡಲಿಕ್ಕೆ ಮಾಹಿತಿ ಕೊಡ್ತಾ ಇದ್ದೀವಿ. ಈ ಆಫ್ಲೈನ್ ಏನು ಗ್ಯಾಂಬ್ಲಿಂಗ್ ಸಂಬಂಧಪಟ್ಟಂಗೆ ಹೇಳಿದ್ರೆ ನೀವು ಅಂಥದ್ದು. ಆ, ಜೊತೆಗೆ ಅವ್ರ ಪೇರೆಂಟ್ಸ್ ಆಗಲಿ, ಸಂಬಂಧಿಕರಾಗಲಿ, ಊರಲ್ಲಿ ಅಕ್ಕಪಕ್ಕದಾಗಲಿ, ಲೀಡರ್ಸ್ ಆಗಲಿ, ನಮ್ಮ ಠಾಣೆಗಾಗಲಿ ಅಥವಾ ಒನ್ ಒನ್ ಟುಗೆ ಫೋನ್ ಮಾಡಿ ಆ, ನಮ್ಮ ಆ, ಇದಕ್ಕೆ ಪೊಲೀಸ್ಗೆ ಮಾಹಿತಿ ಕೊಡ್ಬೋದಾಗಿದೆ. ಅವ್ರ ಹೆಸರನ್ನು ಸಹಿತ ನಾವು ಗೌಪ್ಯವಾಗಿಡಲಾಗುತ್ತೆ.